ಹತ್ತಿ ಬೆಳೆಯನ್ನು ನಾಟಿ ಮಾಡಿದ್ದೀರಾ? ಹಾಗಾದರೆ ಹತ್ತಿ ಬೆಳೆಯನ್ನು ಆಕ್ರಮಣೆ ಮಾಡುವ ಕೀಟಕಗಳು ಇನ್ನ ಹುಳಗಳ ಬಗ್ಗೆ, ಇನ್ನು ಆ ಹುಳಗಳನ್ನು ಗುರುತಿಸುವುದು ಹೇಗೋ ನೀವು ಖಂಡಿತವಾಗಿ ತಿಳಿದುಕೊಳ್ಳಬೇಕಾಗಿದ್ದೆ. ಮುಂದೆ ಹತ್ತಿ ಬೆಳೆಯಲ್ಲಿ ರಸ ಎಳೆಯುವ ಹುಳಗಳು: ದೋಮೆ, ಹೇನು, ಜಿಗಿ, ಬಂಕ, ಇನ್ನು ಬೂದಿ ಹುಳ. ಹಸಿರು ದೋಮೆ ಎಲೆಗಳ ಕೆಳಭಾಗದಲ್ಲಿ ಸೇರಿ ರಂಧ್ರ ಹಾಕಿ ರಸ ಎಳಿತವ. ಎಲೆಗಳು ಹಳದಿ ಬಣ್ಣಕ್ಕ ಅಥವಾ ಕೆಂಪುಗೆ ಬದಲಾಗಿ ಮೇಲೆ ಮುದುರಿ ಹೋಗ್ತವೆ. ಬಿಳೆ ದೋಮೆ, ಈ ದೋಮೆಯನ್ನು ಸುಲಭವಾಗಿ ಗುರುತಿಸಬಹುದು. ಹೇನು, ಬಂಕ, ಜಿಗಿ ಇವು ನೋಡಲು ಈ ರೀತಿ ಕಾಣುತ್ತವೆ. ಇವು ಒಂದು ಸಸ್ಯದಿಂದ ಶುರುವಾಗಿ ನೀವು ನೋಡದಿದ್ದರೆ ಬೆಳೆಯೆಲ್ಲ ಆಕ್ರಮಣೆ ಮಾಡುತ್ತೆ. ಮಳೆ ಹೆಚ್ಚು ಬಂದಾಗ ಸಸ್ಯದಿಂದ ಅದೇ ಸೋರಿ ಹೋಗುತ್ತೆ. ನಲ್ಲಿ, ನುಸಿ ಇವು ನೋಡಲು ಈ ರೀತಿ ಕಾಣಬಹುದು. ಈ ಹುಳಗಳು ಹತ್ತಿ ಬೆಳೆಯನ್ನು ಜಾಸ್ತಿ ನಾಶ ಮಾಡಲ್ಲ. ಬೂದಿ ಹುಳ, ಇದರ ಶರೀರದ ಸುತ್ತ ಬೂದಿ ಇರುತ್ತೆ, ಸುಲಭವಾಗಿ ಗುರುತಿಸಬಹುದು. 2, ಹತ್ತಿ ಬೆಳೆಯಲ್ಲಿ ಕಾಯಿ ತಿನ್ನುವ ಹುಳಗಳು. ಹುಳ ನೋಡಲು ಗುಲಾಬಿ ಬಣ್ಣದಲ್ಲಿ ಇರುತ್ತೆ. ಈ ಹುಳಗಳು ಹೂವದಿಂದ ಶುರುವಾಗಿ ಹತ್ತಿ ಕಾಯಿಗಳನ್ನು ತಿಂತವೆ. ಹಸಿರು ಹುಳ, ಇನ್ನು ಲದ್ದೆ ಹುಳ. ಈ ಹುಳಗಳು ಎಲೆಗಳನ್ನು, ಕಾಯಿಗಳನ್ನು, ಕಾಯಿಗಳ ಒಳಗಡೆ ಇರುವ ಪದಾರ್ಥಗಳನ್ನು ತಿಂತಾ ಇರ್ತವ. ಈ ಹುಳಗಳನ್ನು ಗುರುತಿಸಿದ ಅನಂತರ ಅದಕ್ಕೆ ಬಳಸುವ ಮದ್ದುಗಳ ಬಗ್ಗೆ, ಇನ್ನೂ ಅದರ ಟೆಕ್ನಿಕಲ್ ಬಗ್ಗೆ ನಮ್ಮ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀವಿ ನೋಡಿ. ಇನ್ನೂ ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.